ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲರಿಗೂ ನಿಮ್ಮ ಶಿಲ್ಪಾ ಶಿವಮಲ್ಲಪ್ಪ ಮಾಡುವ ನಮಸ್ಕಾರಗಳು. ಇವತ್ತಿನ ನಮ್ಮ ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನನ್ನ ಹಿಂದಿನ ಸಂಚಿಕೆಯಲ್ಲಿ ನಾನು ಸೂಕ್ಷ್ಮ ಶರೀರ ಮತ್ತು ಪ್ರಾಣಮಯ ಕೋಶ ಹಾಗೂ ಮನೋಮಯ ಕೋಶದ ಬಗ್ಗೆ ಮಾತನಾಡಿದ್ದೆ. ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ನಾವು ಉಳಿದ ಶರೀರ ಮತ್ತು ಕೋಶಗಳ ಬಗ್ಗೆ ಗಮನವನ್ನು ಹರಿಸೋಣ. ನಮ್ಮ ಸೂಕ್ಷ್ಮ ಶರೀರದಲ್ಲೇ ಉಳಿದಿರೋ ಕೊನೆಯ ಕೋಶ ಅಂದರೆ ವಿಜ್ಞಾನಮಯ ಕೋಶ. ಈ ವಿಜ್ಞಾನಮಯ ಕೋಶ ಮನೋಮಯ ಕೋಶಕ್ಕಿಂತ ಸ್ವಲ್ಪ ಭಿನ್ನವಾಗಿದೆ. ಹೇಗೆ ಭಿನ್ನವಾಗಿದೆ ಅಂತ ಅಂದರೆ, ನಮ್ಮ ಮನಸ್ಸಿಗೂ ಮೀರಿದ ಕೆಲವೊಂದು ಜ್ಞಾನ ಹಾಗೂ ವಿಷಯಗಳೇನಿರುತ್ತೆ ಅದನ್ನು ಗ್ರಹಿಸೋದಕ್ಕೆ ಈ ವಿಜ್ಞಾನಮಯ ಕೋಶ ಸಹಾಯಕಾರಿಯಾಗಿದೆ. ಈ ವಿಜ್ಞಾನಮಯ ಕೋಶದಲ್ಲಿ ನಮಗೆ ದಿವ್ಯ ದೃಷ್ಟಿ ಅಥವಾ ಥರ್ಡ್ I activation ಅಥವಾ ಆಜ್ಞಾಚಕ್ರದ ಆಕ್ಟಿವೇಶನ್ ಏನಿದೆ ಅದು ಆದಾಗ ನಮಗೆ ಈ ಒಂದು ವಿಜ್ಞಾನಮಯ ಕೋಶದ ಅನುಭವ ಕಂಡುಬರುತ್ತೆ. ಅಷ್ಟೇ ಅಲ್ಲದೆ ಪ್ರಾಣಿ ಪಕ್ಷಿಗಳಿಗಿಂತ ಮನುಷ್ಯನನ್ನು ಭಿನ್ನವಾಗಿಗೊಳಿಸೋದೇ ಈ ಒಂದು ವಿಜ್ಞಾನಮಯ ಕೋಶ. ಈ ವಿಜ್ಞಾನಮಯ ಕೋಶ ನಮಗೆ ಸರಿ ತಪ್ಪು ಮತ್ತು ನಮ್ಮ ಜೀವನದಲ್ಲಿ ನಾವು ಆಧ್ಯಾತ್ಮಿಕವಾಗಿ ಎತ್ತರಕ್ಕೆ ಸಾಗೋದಕ್ಕೆ ಸಹಾಯ ಮಾಡೋದು ಕೂಡ ಈ ವಿಜ್ಞಾನಮಯ ಕೋಶನೇ. ಈ ವಿಜ್ಞಾನಮಯ ಕೋಶ ನಮಗೆ ನಮ್ಮ ಕರ್ಮಫಲಗಳಿಂದ ಮುಕ್ತರಾಗಿ ಆಧ್ಯಾತ್ಮದ ಎಡೆಗೆ ಸಾಗಿ ಆ ಒಂದು ಯೂನಿವರ್ಸಲ್ ಲೈಫ್ ಎನರ್ಜಿ ಅಥವಾ ಕ್ರಿಯೇಷನ್ ಅಥವಾ ಕ್ರಿಯೇಟರ್ ಏನಿದ್ದಾರೆ, ಸೃಷ್ಟಿ ಅಥವಾ ಸೃಷ್ಟಿಕರ್ತನ ಜೊತೆ ಒಂದಾಗೋದಕ್ಕೆ ಸಹಾಯ ಮಾಡಿಕೊಡತ್ತೆ. ಹಾಗಾಗಿ ಈ ವಿಜ್ಞಾನಮಯ ಕೋಶ ನಮ್ಮ ಆಧ್ಯಾತ್ಮದ ಹಾದಿಯಲ್ಲಿ ಸಾಗೋದಕ್ಕೆ ಯಾರೆಲ್ಲ ಇಚ್ಛಿಸ್ತಾರೆ, ಈ ಒಂದು ಕರ್ಮ ಫಲಗಳಿಂದ ಮುಕ್ತರಾಗೋದಕ್ಕೆ ಯಾರೆಲ್ಲ ಬಯಸ್ತಾರೆ ಅವರಿಗೆ ತುಂಬ ಸಹಾಯಕಾರಿಯಾಗಿರುತ್ತೆ. ಹಾಗಿದ್ರೆ ಹೇಗೆ ನಾವು ವಿಜ್ಞಾನಮಯ ಕೋಶವನ್ನು ವೃದ್ಧಿಗೊಳಿಸ್ಕೊಳ್ಬೋದು, ಆರೋಗ್ಯವಾಗಿಟ್ಕೊಳ್ಬೋದು ಅನ್ನೋದಾಯಿತು ಅಂತ ಅಂದರೆ, ಜಪಗಳನ್ನು ಮಾಡೋದ್ರಿಂದ ಮತ್ತು ಮೆಡಿಟೇಷನ್ಗಳನ್ನು ಮಾಡೋದ್ರಿಂದ. ಮೆಡಿಟೇಷನ್ ಹಾಗೂ ಜಪ ಮಾಡಿದ ನಂತರ ನಾವು ಶವಾಸನದಲ್ಲಿ ಕೆಲ ಕಾಲ ವಿಶ್ರಮಿಸೋದ್ರಿಂದ ನಾವು ನಮ್ಮ ಚಿಂತನೆಗಳನ್ನು, ನಮಗೆ ಬೇಡದೇ ಇರೋ ಆಲೋಚನೆಗಳನ್ನು ಕಮ್ಮಿ ಮಾಡಿಕೊಂಡಾಗ ಈ ವಿಜ್ಞಾನಮಯ ಕೋಶಕ್ಕೆ ನಾವು ಸಂಪರ್ಕವನ್ನು ಪಡಿಬೋದು. ಇದು ವಿಜ್ಞಾನಮಯ ಕೋಶದ ಬಗ್ಗೆ ನಿಮಗೆ ನಾನು ಕೊಡ್ತಿರುವಂತಹ, ನನಗೆ ತಿಳಿದ ಮಟ್ಟಿಗೆ ಇರುವಂತಹ ಇನ್ಫಾರ್ಮೇಷನ್. ಈಗ ಮುಂದಿನ ಶರೀರ ಏನಿದೆ, ಕೊನೆಯ ಶರೀರ, ಇದು ಕ್ಯಾಶುವಲ್ ಬಾಡಿ ಅಥವಾ ಕಾರ್ಮಿಕ್ ಬಾಡಿ ಅಂತ ನಾವು ಕರಿತೀರಿ. ಇದು ಹೇಗೆ ಬೀಜದಿಂದ ಇಡೀ ವೃಕ್ಷವೇ ಬೆಳೆಯುತ್ತೋ ಹಾಗೆ ನಮ್ಮ ಸ್ಥೂಲ ಮತ್ತು ಸೂಕ್ಷ್ಮ ಶರೀರಕ್ಕೆ ಬೀಜ ರೂಪದಲ್ಲಿ ಇರುವಂತಹ ಶರೀರ ಈ ಕ್ಯಾಶುವಲ್ ಬಾಡಿ. ಹೇಗೆ ಒಂದು ಸಣ್ಣದಾದ ಬೀಜದಲ್ಲಿ ಇದು ಮಾವಿನ ಮರ, ಇದರ ಎಲೆ ಹೀಗೆ ಇರಬೇಕು, ಇದರ ಹೂವು ಹೀಗೆ ಇರಬೇಕು, ಇದರ ಹಣ್ಣು, ಇದರಲ್ಲಿರುವ ಹಣ್ಣು ಇದೇ ಜಾತಿಯದ್ದಾಗಿರಬೇಕು, ಅದರ ಬೀಜ ಅಥವಾ ಮಾವಿನ ಓಟೆ ಏನಿದೆ ಅದು ಇಷ್ಟೇ ಗಾತ್ರದಲ್ಲಿರಬೇಕು. ಇದು ಎಲ್ಲ ಜೀನ್ಸ್ ಅಂತ ನಾವೇನು ಹೇಳ್ತೀರಿ, ಇದು ಎಲ್ಲವನ್ನ ಸಣ್ಣದಾದ ಬೀಜ ಹಿಡಿದಿಟ್ಕೊಂಡಿರುತ್ತೆ. ಅದಕ್ಕೇ ನಾವು ಮಾವಿನ ಬೀಜ ನೆಟ್ಟರೆ ನಮಗೆ ಸೇಬಿನ ಮರ ಸಿಗೋದಿಲ್ಲ, ನಾವು ಮಾವಿನ ಬೀಜವನ್ನು ನೆಟ್ಟರೆ ಮಾವಿನ ಮರವೇ ನಮಗೆ ಸಿಗತ್ತೆ. ಇದರಿಂದ ಮೆಮೊರಿ ಅಡಗಿರುತ್ತೆ, ಜೆನೆಟಿಕ್ ಮೆಮೊರಿ ಅಂತ ನಾವು ಏನು ಕರಿತೀರಿ ಅದು ಆ ಬೀಜದಲ್ಲಿ ಅಡಗಿರುತ್ತೆ. ಹಾಗಾಗಿ ಹೇಗೆ ಒಂದು ವೃಕ್ಷಕ್ಕೆ ಬೀಜ ತುಂಬ ಮುಖ್ಯ ಪಾತ್ರವನ್ನು ವಹಿಸುತ್ತೆ, ಹಾಗೆಯೇ ನಮ್ಮ ಈ ಕ್ಯಾಶುವಲ್ ಬಾಡಿ ನಮ್ಮ ಸ್ಥೂಲ ಶರೀರವನ್ನು ರಚಿಸೋದಕ್ಕೆ ಹಾಗೂ ಸೂಕ್ಷ್ಮ ಶರೀರದ ರಚನೆಯಲ್ಲಿ ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಕ್ಯಾಶುವಲ್ ಬಾಡಿ ಅಥವಾ ಕ್ಯಾಶುವಲ್ ಶರೀರಕ್ಕೆ ನಾವು ಸಂಪರ್ಕವನ್ನು ಪಡೆದಾಗ ಇಲ್ಲಿ ಮನಸ್ಸು, ಭಾವನೆಗಳು ಅಥವಾ ಯಾವುದೇ ಒತ್ತಡಗಳನ್ನು ಮೀರಿ ನಾವು ಸಾಗಿರ್ತೀವಿ. ಹಾಗಾಗಿ ಈ ಒಂದು ಕ್ಯಾಶುವಲ್ ಬಾಡಿ ಅಂತ ನಾವೇನು ಕರಿತೀರಿ, ಇದು ನಮ್ಮ ಜೀವನದಲ್ಲಿ ತುಂಬ ಮುಖ್ಯ ಪಾತ್ರವನ್ನು ವಹಿಸತ್ತೆ. ನಾವು ನಮ್ಮ ಇಡೀ ದೇಹದ ದೇಹ ಮತ್ತು ಮನಸ್ಸನ್ನು ನಾವು ಹೇಗೆ ಏನು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅನ್ನೋದಾಯಿತು ಅಂತ ಅಂದರೆ. ಅಷ್ಟೇ ಅಲ್ಲದೆ ಈ ಒಂದು ಕ್ಯಾಶುವಲ್ ಬಾಡಿ ಏನಿದೆ, ನಮ್ಮ ಕರ್ಮ, ನಾವು ಮಾಡುವ ಕೆಲಸಗಳು, ನಾವು ಮಾಡುವ ಕಾರ್ಯಗಳು, ನಮ್ಮ ಕರ್ಮೇಂದ್ರಿಯಗಳಿಂದ ನಾವು ಏನೆಲ್ಲ ಕೆಲಸಗಳನ್ನು ಮಾಡ್ತೀರಿ ಅದರ ರಿಪೋರ್ಟನ್ನು ಹಿಡಿದಿಟ್ಕೊಳ್ಳೋದು ಕೂಡ ಈ ಕ್ಯಾಶುವಲ್ ಬಾಡಿನೇ. ಹಾಗಾಗಿ ಕರ್ಮ ಫಲ ಅಂತ ನಾವೇನು ಹೇಳ್ತೀರಿ, ಕರ್ಮ ಅಂತ ನಾವೇನು ಹೇಳ್ತೀರಿ, ಅದು ಈ ಕ್ಯಾಶುವಲ್ ಬಾಡಿಯಲ್ಲಿ ಅಡಗಿರುತ್ತೆ. ಇದೇ ರೀಸನ್ಗೆ ಒಬ್ಬ ವ್ಯಕ್ತಿ ಮೃತನಾದರೂ ಕೂಡ ಆ ಜನ್ಮಗಳಿಂದ ಕರ್ಮಗಳ ಏನು ಅವನು ಮಾಡಿರ್ತಾನೆ ಅದು ಮುಂದಿನ ಜನ್ಮಕ್ಕೂ ವರ್ಗಾಯಿಸಲ್ಪಡತ್ತೆ ಅಂತ ಜನ ಹೇಳ್ತಾರೆ. ಈಗ ಯಾರಾದರೂ ಏನಾದರೂ ಅನುಭವಿಸ್ತಾ ಇದ್ದರೆ, ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದರೆ, ಅವರನ್ನು ನೋಡಿ ಜನ ಏನು ಹೇಳ್ತಾರೆ, ಅಯ್ಯೋ ತುಂಬ ಒಳ್ಳೆ ಮನುಷ್ಯನಪ್ಪ, ಇವಾಗವರೆಗೂ ಯಾರಿಗೂ ಏನು ಕೆಟ್ಟದ್ದು ಮಾಡಿಲ್ಲ, ಆದರೂ ಇಷ್ಟೊಂದು ಅನುಭವಿಸ್ತಾ ಇದ್ದಾನೆ, ಅವನ ಕರ್ಮ ಕರ್ಮಫಲ, ಅದು ಪ್ರಾರಬ್ಧ ಕರ್ಮ ಅಂತ ಹೇಳ್ತಾರೆ. ದೇಹವನ್ನೇ ತ್ಯಜಿಸಿದ ಮೇಲೆ ಕರ್ಮವನ್ನು ಯಾರು ನೆನ್ಪಿಟ್ಕೊಳ್ತಾರೆ? ಈ ಜನ್ಮದಿಂದ ಮುಂದಿನ ಜನ್ಮಕ್ಕೆ ನಾವು ಏನು ಕರ್ಮ ಮಾಡಿದ್ದೀರಿ ಅಂತ ಯಾರು ನೆನ್ಪಿಟ್ಕೊಳ್ತಾರೆ? ಯಾರಿಗೆ ಗೊತ್ತಿರುತ್ತೆ? ಯಾಕಂದರೆ ಈ ಜನ್ಮದಲ್ಲಿ ನಮಗಂತೂ ಗೊತ್ತಿಲ್ಲ ನಾವು ಹಿಂದಿನ ಜನ್ಮದಲ್ಲಿ ಏನಾಗಿದ್ರಿ ಅಂತ. ಎಷ್ಟೋ ಜನ ಜನ್ಮಗಳಿದೆ, ಪುನರ್ಜನ್ಮ ಇದೆ ಅಥವಾ ಮುಂದಿನ ಜನ್ಮ ಇದೆ ಅನ್ನೋದೇ ಎಷ್ಟೊಂದು ಜನ ನಂಬೋದಿಲ್ಲ. ಹಾಗಿರುವಾಗ ಈ ಕರ್ಮ ಫಲಗಳನ್ನು ಯಾರು ನೆನ್ಪಿಟ್ಕೊಳ್ತಾರೆ? ಈ ಕರ್ಮ ಫಲಗಳನ್ನು ನೆನಪಿಟ್ಕೊಳ್ಳೋ ಅಂದಕ್ಕೆ ಅಂತಲೇ ಉಳಿದಿರೋ ಅಂಥ ಶರೀರ ಈ ಕ್ಯಾಶುವಲ್ ಬಾಡಿ. ಸೊ ನಾವು ನಮ್ಮ ಜೀವನದಲ್ಲಿ ಆಧ್ಯಾತ್ಮದಲ್ಲಿ ಏನು ಹೇಳ್ತೀರಿ, ಮುಕ್ತರಾಗಬೇಕು, ಮೋಕ್ಷವನ್ನು ಪಡಿಬೇಕು, ಮುಕ್ತಿಯನ್ನು ಪಡಿಬೇಕು, ಶಿವೈಕ್ಯವಾಗಬೇಕು, ಇದೆಲ್ಲದರ ಅರ್ಥ ಏನು ಅಂತ ಅಂದರೆ ಈ ಕಾರ್ಮಿಕ್ ಬಾಡಿ ಅಥವಾ ಕ್ಯಾಶುವಲ್ ಬಾಡಿಯನ್ನು ನಾವು ಮೀರಿ ಹೊರಟಾಗ, ದಾಟಿ ಹೊರಟಾಗ ನಾವು ಶಿವೈಕ್ಯರಾಗ್ತೀರಿ ಅಥವಾ ಈ ಒಂದು ಪ್ರಪಂಚದಲ್ಲಿ ಒಬ್ಬರಾಗಿ ಹೋಗ್ತೀರಿ, ಸೃಷ್ಟಿಕರ್ತನಲ್ಲಿ ಒಬ್ಬರಾಗಿ ಹೋಗ್ತೀರಿ. ಹಾಗಾಗಿ ಕ್ಯಾಶುವಲ್ ಬಾಡಿಯಿಂದ ನಾವು ಶಿವೈಕ್ಯರಾಗೋದು, ಮುಕ್ತಿಯನ್ನು ಪಡೆಯೋದು ಹೇಗೆ, ಅದು ಅಷ್ಟು ಸುಲಭನಾ? ಅದನ್ನು ನಾವು ಪಡಿಬೇಕು ಅಂತ ಅಂದರೆ ಈ ಕರ್ಮ ಫಲ ಏನಿರತ್ತೆ, ರಿಸಲ್ಟ್ ಆಫ್ our actions, ನಾವು ಮಾಡಿರೋ ಕೆಲಸಗಳ ಪರಿಣಾಮದ ಫಲಗಳೇನಿರತ್ತೆ ಅದನ್ನು ನಾವು ಖಾಲಿ ಮಾಡ್ಕೋಬೇಕಾಗತ್ತೆ. ನೀವು ಕರ್ಮ ಫಲಗಳನ್ನು ಖಾಲಿ ಮಾಡಿಕೊಂಡು ಝೀರೋ ಮಾಡಿಕೊಳ್ಳಿಲ್ಲ ಅಂತ ಆದರೆ ನೀವು ಈ ಕ್ಯಾಶುವಲ್ ಬಾಡಿ, ಕಾರ್ಮಿಕ್ ಬಾಡಿಯನ್ನು ದಾಟಿ ಮುಕ್ತಿ ಅಥವಾ ಮೋಕ್ಷವನ್ನು ಪಡೆಯೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಕರ್ಮವನ್ನು ನಾವು ಹೇಗೆ ಕರ್ಮಫಲಗಳಿಂದ ನಾವು ಮುಕ್ತರಾಗ್ಬೋದು ಅದನ್ನು ನಾವು ಅರ್ಥಕೊಳ್ಬೇಕಾದ್ರೆ ಈ ಕ್ಯಾಶುವಲ್ ಬಾಡಿಯ ಬಗ್ಗೆ ಅಥವಾ ಕಾರ್ಮಿಕ್ ಬಾಡಿಯ ಬಗ್ಗೆ ತಿಳಿದುಕೊಳ್ಳೋದು ತುಂಬ ಮುಖ್ಯ ಆಗತ್ತೆ. ಇನ್ನು ಈ ಕಾರ್ಮಿಕ್ ಬಾಡಿ ಅಥವಾ ಕ್ಯಾಶುವಲ್ ಬಾಡಿ ನಮ್ಮ ಇಡೀ ವಿಶ್ವವೇನಿದೆ, ವಿಶ್ವದ ಒಂದು ವಿಶ್ವವನ್ನು ನೀವು ಕಾಮ್ ಕಂಪ್ರೈಸ್ ಮಾಡಿ ಒಂದು ಚಿಕ್ಕ ಡಬ್ಬಿಯಲ್ಲಿ ಹಾಕೋದಾಯಿತು ಅಂತ ಅಂದರೆ ಅದರದ್ದು ಎಂಟೈರ್ ವಿಶ್ವವನ್ನು ಇದು ನಿಮಗೆ ರಿಫ್ಲೆಕ್ಟ್ ಮಾಡುತ್ತೆ. ಸೊ ಇದೇ ರೀಸನ್ನಿಂದ ತುಂಬ ಜನ ಹೇಳ್ತಾರೆ ನಮ್ಮಲ್ಲೇ ಎಲ್ಲವೂ ಅಡಗಿದೆ, ನಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ನಾವು ಕೆಲಸ ಮಾಡಿದಾಗ ಎಲ್ಲವನ್ನು ನಾವು ಸಾಧಿಸ್ಕೊಳ್ಬೋದು ಮತ್ತು ಅಚೀವ್ ಮಾಡ್ಬೋದು ಅನ್ನೋದನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದು ಯಾಕೆ ಆಗತ್ತೆ ಈ ಥರ ಅನ್ನೋದಾಯಿತು ಅಂತ ಅಂದರೆ, ನಾವು ಈ ಒಂದು ವಿಶ್ವವೇನಿದೆ, ಯೂನಿವರ್ಸ್ ಏನಿದೆ, ಬ್ರಹ್ಮಾಂಡ ಏನಿದೆ, ಅದರ ಒಂದು ಅಂಶ ಆಗಿರೋದ್ರಿಂದ ಆ ಅಂಶ ಕೂಡ ಈ ಕ್ಯಾಶುವಲ್ ಬಾಡಿ ಅಥವಾ ಕಾರ್ಮಿಕ್ ಬಾಡಿಯಲ್ಲೇ ಅಡಗಿದೆ. ಇನ್ನು ಈ ಕ್ಯಾಶುವಲ್ ಬಾಡಿ, ಕ್ಯಾಶುವಲ್ ಶರೀರಕ್ಕೆ ಅಂಟುಕೊಂಡಿರುವಂತಹ ಕೋಶ ಅನ್ನೋದಾಯಿತು ಅಂದರೆ ಅದು ಆನಂದಮಯ ಕೋಶ. ಈ ಕೋಶವನ್ನು ತಲುಪಬೇಕಾದ್ರೆ ನಾವು ವಿಜ್ಞಾನಮಯ ಕೋಶವನ್ನು ದಾಟಿ ಈ ಕೋಶವನ್ನು ತಲುಪಬೇಕಾಗತ್ತೆ. ಆನಂದಮಯ ಕೋಶದಲ್ಲಿ ನೀವು ತಲುಪಿದಾಗ ನಿಮಗೆ ಯಾವುದೇ ಆಲೋಚನೆಗಳಾಗಲಿ, ಚಿಂತನೆಗಳಾಗಲಿ, ಯಾವುದೇ ಥಾಟ್ ಪ್ರಾಸೆಸ್ ಆಗಲಿ, ಥಾಟ್ಸ್ ಆಗಲಿ, ಎಮೋಷನ್ಸ್ ಆಗಲಿ ನಿಮ್ಮನ್ನು ಬಾಧಿಸೋದಿಲ್ಲ. ಮತ್ತು ಆ ವ್ಯಕ್ತಿಗೆ ಒಂದು ವಿಷಯ ಅರ್ಥವಾಗಿರತ್ತೆ, ಏನು ಅಂತ ಅಂದರೆ ಈ ಪ್ರಾಪಂಚಿಕ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬರಲಿ, ಏನೇ ನೋವುಗಳು ಬರಲಿ, ಇದೆಲ್ಲವೂ ಶಾಶ್ವತವಲ್ಲ ಮತ್ತು ಇದು ಎಲ್ಲವನ್ನು ದುಃಖಿಸದೆ ಕೂಡ ನಾವು ಅದನ್ನು ಹ್ಯಾಂಡಲ್ ಮಾಡ್ಬೋದು. ಕಷ್ಟಗಳನ್ನು ಕೂಡ ಖುಷಿಯಿಂದ ಸಮಸ್ಥಿತಿಯಲ್ಲಿ ಎದುರಿಸೋದು ಹೇಗೆ ಅನ್ನೋದರ ಒಂದು ಪರಿಣತಿ ಈ ಕೋಶವನ್ನು ವ್ಯಕ್ತಿ ತಲುಪಿದಾಗ ಅನುಭವಿಸ್ತಾನೆ. ಸೊ ಇದು ನಮ್ಮ ಆನಂದಮಯ ಕೋಶ. ಹಾಗಾಗಿ ವೀಕ್ಷಕರೇ, ನಾನು ತುಂಬ ಸಂಕ್ಷಿಪ್ತವಾಗಿ, ತುಂಬ ಚಿಕ್ಕದಾಗಿ ನಮ್ಮ ಇಡೀ ಶರೀರದ ರಚನೆಯ ಬಗ್ಗೆ ನಿಮಗೆ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡಿದ್ದೀನಿ. ಮತ್ತೊಮ್ಮೆ ಈ ಎಲ್ಲ ನಾಲ್ಕು ಅಧ್ಯಾಯಗಳನ್ನು ನಾವು ಸಮರೈಸ್ ಮಾಡಿ ನೋಡಿದಾಗ ಹೇಳೋದಾಯಿತು ಅಂತಂದರೆ, ನಮಗೆ ಬರೀ ಸ್ಥೂಲ ಶರೀರ ಮಾತ್ರವಿಲ್ಲ, ನಮಗೆ ಮೂರು ಶರೀರಗಳಿದ್ದಾವೆ: ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕರ್ಮ ಶರೀರ. ಈ ಸ್ಥೂಲ ಶರೀರದ ಜೊತೆ ಜೊತೆಗೇನೆ ಕೆಲವೊಂದು ಕೋಶಗಳು ಕೂಡ ಅದನ್ನು ಪೂರಕವಾಗಿ ಆಧಾರವಾಗಿ ಸಾಕ್ತಾ ಬರ್ತಾ ಇದೆ. ಅವು ಯಾವುದು ಅಂತ ಅಂದರೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ ಮತ್ತು ಆನಂದಮಯ ಕೋಶ. ಒಬ್ಬ ವ್ಯಕ್ತಿ ತನ್ನನ್ನು ತಾನು ಪರಿಪೂರ್ಣವಾಗಿ ಕಂಡುಕೊಳ್ಬೇಕು ಅನ್ನೋದಾಯಿತು ಅಂದರೆ ಅವನು ಈ ಎಲ್ಲ ಶರೀರಗಳು ಮತ್ತು ಕೋಶಗಳ ಅರಿವನ್ನು ಮತ್ತು ಅವುಗಳ ಅನುಭವವನ್ನು ಪಡ್ಕೊಂಡಾಗ ಮಾತ್ರನೇ ಆ ವ್ಯಕ್ತಿ ಸಂಪೂರ್ಣವಾಗಿ ತನ್ನನ್ನು ತಾನು ಅರ್ಥಕೊಂಡಿದ್ದಾನೆ ಮತ್ತು ತನ್ನ ಎಲ್ಲ ಶಕ್ತಿಗಳನ್ನು ತನ್ನ ಆಧ್ಯಾತ್ಮಿಕ ವೃದ್ಧಿಗೆ ಮತ್ತು ತನ್ನ ಈ ಭೂ ಬಾಹ್ಯ ಪ್ರಪಂಚದ ಉದ್ದೇಶಗಳನ್ನು ಪರಿಪೂರ್ಣಗೊಳಿಸೋದಕ್ಕೆ ಉಪಯೋಗಿಸ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಇದು ನಮ್ಮ ದೇಹದ ರಚನೆ. ಇಲ್ಲಿಗೆ ನಾನು ಇವತ್ತಿನ ನಮ್ಮ ಸ್ವಜ್ಞಾನದ ವಿಷಯವನ್ನು ಮುಗಿಸ್ತಾ ಕಿವಿ ಮಾತನ್ನು ತೆಗೆದುಕೊಳ್ತಾ ಇದ್ದೀನಿ. ಇವತ್ತಿನ ನಮ್ಮ ಕಿವಿ ಮಾತಿನಲ್ಲಿ ನಾನು ಕಲ್ಲುಪ್ಪಿನ ಬಗ್ಗೆ ಮಾತನಾಡೋದಕ್ಕೆ ಬಂದಿದ್ದೇನೆ. ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಅಜ್ಜಿ ಇರ್ಬೋದು, ಅಮ್ಮ ಇರ್ಬೋದು, ಮುತ್ತಜ್ಜಿ ಇರ್ಬೋದು, ನಾವು ಯಾವುದಾದರೂ ಹಬ್ಬಗಳಿಗೆ, ಜಾತ್ರೆಗಳಿಗೆ, ಫಂಕ್ಷನ್ಗಳಿಗೆ ಹೋಗಿ ಬಂದರೆ, ಯಾರ ಮನೆಗಾದರೂ ಹೋಗಿ ಬಂದರೆ, ಅಥವಾ ಹೆಚ್ಚಿನ ಜನ ಸೇರಿರುವಂಥ ಜಾಗಗಳಿಗೆ ನಾವು ಹೋಗಿ ಬಂದರೆ, ನಾವು ಮನೆಯನ್ನು ಹೊಸಿಲನ್ನು ದಾಟಿ ಮನೆಯನ್ನು ಪ್ರವೇಶಿಸೋದಕ್ಕೆ ಮುಂಚೆನೇ ಬಂದು ದೃಷ್ಟಿಯನ್ನು ತೆಗಿತಿದ್ರು ಕಲ್ಲುಪ್ಪಿನಿಂದ. ಯಾಕೆ ಇದನ್ನು ಮಾಡ್ತಾಯಿದ್ರು? ಯಾಕೆ ಕಲ್ಲುಪ್ಪನ್ನೇ ಅವರು ಆಯ್ಕೆ ಮಾಡ್ತಿದ್ರು? ಇದರಿಂದ ಏನಾದರೂ ವೈಜ್ಞಾನಿಕ ವಿಷಯ ಅಡಗಿದೆಯಾ? ಇದನ್ನು ನಾನು ತಿಳಿಸ್ಕೊಡೋದಕ್ಕೆ ನಾನು ಇವತ್ತಿನ ಸಂಚಿಕೆಯಲ್ಲಿ ಇಷ್ಟಪಡ್ತೀನಿ. ಕಲ್ಲುಪ್ಪಿನಲ್ಲಿ ಒಂದು ವಿಶೇಷವಾದ ಗುಣವಿದೆ. ಅದು ಏನು ಅಂತಂದರೆ, ಕಲ್ಲುಪ್ಪನ್ನು ನಾವು ಕೈಯಲ್ಲಿ ಹಿಡಿದಾಗಲೇ ಆಗಲಿ ಅಥವಾ ಅದಕ್ಕೆ ಹೆಚ್ಚಿನ ಬಿಸಿ ತಾಪಮಾನವನ್ನು ಕೊಟ್ಟಾಗ ಅದರಿಂದ ನೆಗೆಟಿವ್ ಅಯಾನ್ಸ್ ಹೊರಬರುತ್ತೆ. ಈ ನೆಗೆಟಿವ್ ಅಯಾನ್ಸ್ ನಮ್ಮಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ವೃದ್ಧಿಸುತ್ತೆ. ಹಾಗೆಯೇ ನಾವು ಎಲ್ಲಾದರೂ ಹೆಚ್ಚಿನ ಜನಜಂಗುಳಿ ಇರುವಂತಹ ಜಾಗಗಳಿಗೆ ಹೋದಾಗ ಅಲ್ಲಿ ನಾಲ್ಕಾರು ಜನ ನಾಲ್ಕಾರು ರೀತಿಯಲ್ಲಿ ನಮ್ಮ ಬಗ್ಗೆ ಮಾತಾಡಿದಾಗ ನಮ್ಮ ಸುತ್ತಲೂ ಇರುವಂತಹ ಆರಾ ಅಥವಾ ತೇಜಸ್ ಅಂತ ಏನು ಕರಿತೀರಿ, ಇದರಲ್ಲಿ ನಾವು ನಕಾರಾತ್ಮಕ ಶಕ್ತಿಯನ್ನು ಗ್ರಹಿಸ್ತೀವಿ. ಈ ನಕಾರಾತ್ಮಕ ಶಕ್ತಿಯು ಪಾಸಿಟಿವ್ ಅಯಾನ್ಸ್ ಆಗಿ ನಮ್ಮ ತೇಜಸ್ಸು ಅಥವಾ ಆರಾ ಅಥವಾ ಸೂಕ್ಷ್ಮ ಶರೀರದಲ್ಲಿ ಸಂಗ್ರಹಿಸಲ್ಪಡತ್ತೆ. ಯಾವಾಗ ಇದು ಹೆಚ್ಚಿನ ಮಟ್ಟದಲ್ಲಿ ಪಾಸಿಟಿವ್ ಅಯಾನ್ಸ್ ನಮ್ಮ ಸೂಕ್ಷ್ಮ ಶರೀರ ಹಿಡಿದಿಟ್ಕೊಳ್ಳುತ್ತೋ, ನಮ್ಮ ತೇಜಸ್ಸನ್ನು ಬ್ಲಾಕ್ ಮಾಡುತ್ತೋ, ಆಗ ನಮಗೆ ನಮಗೆ ತಿಳಿಯದ ಹಾಗೆ ನಮ್ಮ ಕೆಲಸಗಳಲ್ಲಿ ಅಡ್ಡಿ ಆತಂಕಗಳು ಬರೋದಾಗಲಿ, ನಮ್ಮ ಆರೋಗ್ಯದಲ್ಲಿ ಏರುಪೇರುಗಳಾಗೋದಾಗಲಿ ಕಂಡುಬರುತ್ತೆ. ಯಾಕೆ ಅಂತ ನಾನು ಆಲ್ರೆಡಿ ನಿಮಗೆ ವಿವರಿಸಿದ್ದೀನಿ. ನಮ್ಮ ಸೂಕ್ಷ್ಮ ಶರೀರ ನಮ್ಮ ಸ್ಥೂಲ ಶರೀರದ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಆ ಪಾಸಿಟಿವ್ ಅಯಾನ್ ಏನು ಜನಜಂಗುಳಿಯಿಂದ ಕಲೆಕ್ಟ್ ಮಾಡ್ಕೊಂಡಿರುತ್ತೆ ನಮ್ಮ ತೇಜಸ್ಸಿನಲ್ಲಿ, ನಮ್ಮ ಸೂಕ್ಷ್ಮ ಶರೀರದಲ್ಲಿ, ಇದನ್ನು ಕ್ಲಿಯರ್ ಮಾಡೋದಕ್ಕೆ ನಮ್ಮ ಅಜ್ಜಿ ಇರ್ಬೋದು, ಮುತ್ತಜ್ಜಿ ಇರ್ಬೋದು, ಕಲ್ಲುಪ್ಪನ್ನು ಉಪಯೋಗಿಸ್ತಿದ್ರು. ಹೇಗೆ ಅಂತ ಅಂದರೆ, ಕಲ್ಲುಪ್ಪನ್ನು ಮುಷ್ಟಿಯಲ್ಲಿ ಹಿಡಿದಿಟ್ಟಾಗ ನಮ್ಮ ಕೈಯಿನ ತಾಪಮಾನದಿಂದ ಆ ಬಿಸಿ ತಾಗಿ ಕಲ್ಲುಪ್ಪಿನಿಂದ ನೆಗೆಟಿವ್ ಅಯಾನ್ಸ್ ಹೊರಬರೋದಕ್ಕೆ ಶುರುವಾಗ್ತಿತ್ತು. ಈ ನೆಗೆಟಿವ್ ಅಯಾನ್ಸನ್ನು ನಮ್ಮ ಆರಾದ ಸುತ್ತ ಅಥವಾ ನಮ್ಮ ತೇಜಸ್ಸಿನ ಸುತ್ತ, ನಮ್ಮ ಸೂಕ್ಷ್ಮ ಶರೀರದ ಸುತ್ತ ಏಳು ಸುತ್ತು ಸುತ್ತೋದ್ರಿಂದ ಅದರಲ್ಲಿ ಅಡಗಿದ್ದಂತಹ ಪಾಸಿಟಿವ್ ಅಯಾನ್ಸ್ ಏನಿದೆ ಅದು ಕಲ್ಲುಪ್ಪಿನಿಂದ ಹೊರಬರುವ ನೆಗೆಟಿವ್ ಅಯಾನ್ಸ್ ಜೊತೆ ರಿಯಾಕ್ಷನ್ ಆಗಿ ಆ ಒಂದು ನಕಾರಾತ್ಮಕ ಶಕ್ತಿ ಏನನ್ನು ನಾವು ಸಂಗ್ರಹಿಸಿಟ್ಕೊಂಡಿದ್ರಿ ನಮ್ಮ ಆರಾದಲ್ಲಿ ಅದು ಪೂರ್ತಿ ನ್ಯೂಟ್ರಲೈಸ್ ಆಗತ್ತೆ ಅಥವಾ ಕ್ಲಿಯರ್ ಆಗ್ತಿತ್ತು. ಹಾಗಾಗಿ ನಮ್ಮ ಅಜ್ಜಿ ಆಗಲಿ ಮುತ್ತಜ್ಜಿ ಆಗಲಿ ಈ ದೃಷ್ಟಿಯನ್ನು ತೆಗೆಯುವ ಒಂದು ಆಚಾರವನ್ನು ರೂಢಿಸ್ಕೊಂಡಿದ್ರು. ಅಷ್ಟೇ ಅಲ್ಲದೆ ಈ ದೃಷ್ಟಿಯನ್ನು ತೆಗೆಯೋದಕ್ಕೆ ಕೂಡ ಒಂದು ಪದ್ಧತಿ ಅಂತ ಇದೆ. ಅವರಿಗೆ ಈ ಪದ್ಧತಿ ತುಂಬ ಚೆನ್ನಾಗಿ ಗೊತ್ತಿತ್ತು. ಆದರೆ ಈಗಿನ ಕಾಲದಲ್ಲಿ ಎಷ್ಟು ಜನಕ್ಕೆ ಇದರ ಸರಿಯಾದ ಪದ್ಧತಿ ತಿಳಿದಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಒಂದು ಬಾರಿ ನಿಮಗೆ ತೋರಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ನೀವು ಮುಷ್ಟಿಯಲ್ಲಿ ಕಲ್ಲುಪ್ಪನ್ನು, ಎರಡೂ ಮುಷ್ಟಿಯಲ್ಲಿ ಕಲ್ಲುಪ್ಪನ್ನು ಹಿಡಿದು ಯಾವ ವ್ಯಕ್ತಿಗೆ ದೃಷ್ಟಿಯನ್ನು ತೆಗಿಬೇಕು ಅಂತ ಇಚ್ಛಿಸ್ತಿರ್ತೀರೋ ಆ ವ್ಯಕ್ತಿಯ ಸುತ್ತಲೂ ಎರಡೂ ಕೈಯನ್ನು ಸರ್ಕ್ಯುಲರ್ ಫ್ಯಾಷನ್ ಅಥವಾ ವೃತ್ತಾಕಾರದಲ್ಲಿ ತರಬೇಕು. ಹಾಗೆ ತಂದಾಗ ಒಂದು ಕೈ ಇನ್ನೊಂದು ಕೈ ಕ್ರಾಸ್ ಆಗಬೇಕು. ಹೀಗೆ ಕ್ರಾಸ್ ನೀವು ಆದಾಗ ಆ ಒಂದು ಪರ್ಪಸ್ ಏನಿದೆ, ಉದ್ದೇಶ ಏನಿದೆ, ನಕಾರಾತ್ಮಕ ಶಕ್ತಿಯನ್ನು ಸಕಾರಾತ್ಮಕ ಶಕ್ತಿಯಾಗಿ ಬದಲಾಯಿಸೋ ಆ ಒಂದು ಪ್ರೊಸೀಜರ್ ನಿಮಗೆ ಫಲ ಕೊಡತ್ತೆ. ಇದು ಕಲ್ಲುಪ್ಪಿನ ವಿಶೇಷತೆ. ಈಗ ನೀವು ಇದನ್ನು ಕೇಳ್ಬೋದು, ಮೊದಲಾದರೆ ಎಲ್ಲರೂ ಒಟ್ಟು ಕುಟುಂಬದಲ್ಲಿ ಇರ್ತಿದ್ರು. ಸೊ ಹಾಗಾಗಿ ದೃಷ್ಟಿಯನ್ನು ತೆಗೆಯೋದಕ್ಕೆ ಮನೆಯಲ್ಲಿ ಯಾರಾದರೂ ಒಬ್ಬರು ಇರ್ತಿದ್ರು. ಈಗ ನಾವು ಒಬ್ಬರೋ ಇಬ್ಬರೋ ಇದ್ದೀರಿ, ದೃಷ್ಟಿ ತೆಗೆಯೋದಕ್ಕೆ ಯಾರೂ ಇಲ್ಲ ಅಂಥ ಸಮಯದಲ್ಲಿ ಏನು ಮಾಡ್ಬೋದು, ಹೇಗೆ ನಾವು ಈ ನೆಗೆಟಿವ್ ಎನರ್ಜಿ ಅಥವಾ ನಕಾರಾತ್ಮಕ ಶಕ್ತಿಯನ್ನು ನ್ಯೂಟ್ರಲೈಸ್ ಮಾಡ್ಕೋಬೋದು ಅನ್ನೋ ಯೋಚನೆ ನಿಮಗಿದ್ರೆ ಅದಕ್ಕೂ ಒಂದು ಉಪಾಯ ಇದೆ. ನೀವು ದಿನನಿತ್ಯ ಸ್ನಾನ ಮಾಡುವಂತಹ ಬಿಸಿ ನೀರಿಗೆ ಒಂದು ಹಿಡಿ ಕಲ್ಲುಪ್ಪನ್ನು ಹಾಕಿದಾಗ ಅದು ಕೂಡ ನೆಗೆಟಿವ್ ಅಯಾನ್ಸನ್ನು ನೀರೊಳಗೆ ಬಿಡೋದಕ್ಕೆ ಶುರು ಮಾಡುತ್ತೆ. ಆ ನೀರಿನಿಂದ ನೀವು ಸ್ನಾನವನ್ನು ಮಾಡೋದ್ರಿಂದ ನಿಮ್ಮ ಆರಾ ಅಥವಾ ತೇಜಸ್ಸು ಅಥವಾ ಸೂಕ್ಷ್ಮ ಶರೀರದಲ್ಲಿ ಕಲೆಕ್ಟ್ ಆಗಿರುವಂತಹ ನಕಾರಾತ್ಮಕ ಶಕ್ತಿ ಅಥವಾ ಪಾಸಿಟಿವ್ ಅಯಾನ್ ಏನಿದೆ ಅದು ಕೂಡ ನ್ಯೂಟ್ರಲೈಸ್ ಆಗುತ್ತೆ. ಹಾಗಾಗಿ ಯಾರೆಲ್ಲರಿಗೂ ದೃಷ್ಟಿ ತೆಗೆಯೋದಕ್ಕೆ ಯಾರೂ ಇಲ್ಲ ಅಂತ ಭಾವಿಸಿದಿರೋ ಅಂಥವರು ಬಿಸಿ ನೀರಿಗೆ ಕಲ್ಲುಪ್ಪನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಅದು ಕೂಡ ಸೇಮ್ ರಿಸಲ್ಟನ್ನು ನಿಮಗೆ ಕೊಡತ್ತೆ. ಇದು ಇವತ್ತಿನ ಕಿವಿ ಮಾತು. ಹಾಗಿದ್ರೆ ನಮ್ಮ ಸ್ವಜ್ಞಾನದ ಕಡೆ ಸಾಗೋಣ ಬನ್ನಿ. ಇವತ್ತಿನ ಕಥೆಯಲ್ಲಿ ನಾನು ನಿಮಗೆ ಒಂದು ವಜ್ರದ ಕಥೆಯನ್ನು ಹೇಳೋದಕ್ಕೆ ಬಂದಿದ್ದೀನಿ. ಏನು ವಜ್ರದ ಕಥೆ ಅಂದರೆ ಅಂತ ಗಮನಿಸ್ತಿದ್ದೀರಾ? ಕಥೆಯನ್ನು ಕೇಳಿ ನಿಮಗೆ ಗೊತ್ತಾಗತ್ತೆ. ಒಂದಿನ ಒಬ್ಬ ವ್ಯಾಪಾರಿ ವ್ಯಾಪಾರಕ್ಕೆ ಅಂತ ತನಗೆ ಬೇಕಾಗಿದ್ದ ಅಗತ್ಯವಾದ ದುಡ್ಡು ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಒಂದು ಕಾಡಿನ ಹಾದಿಯಲ್ಲಿ ಸಾಗೋದಕ್ಕೆ ಶುರು ಮಾಡ್ದ. ಯಾಕೆ ಅಂದರೆ ಅವನು ಹೋಗ್ಬೇಕಾಗಿದ್ದಂತಹ ಮಾರುಕಟ್ಟೆ ಆ ಕಾಡಿನ ಹಾದಿಯನ್ನು ದಾಟಿ ಹೋದಾಗ ಸಿಗೋ ಅಂತಹ ಸ್ಥಳವಾಗಿತ್ತು. ಹಾಗಾಗಿ ಅವನು ತುಂಬ ಹೆದರಿದ್ದ ಕೂಡ. ಇದು ಕಾಡಿನ ಹಾದಿಯಾಗಿದೆ, ಇಲ್ಲೇನಾದರೂ ಕಳ್ಳಕಾಕರು ಬಂದರೆ ನನ್ನ ಹತ್ರ ಇರೋ ಅಂತಹ ದುಡ್ಡು ಎಲ್ಲ ವಸ್ತುಗಳನ್ನು ಕಸಿದುಕೊಳ್ಬೋದು ಅಂತ ತಿಳಿದು ಬೈದಲ್ಲೇ ಸಾಗ್ತಾ ಬಂದ ಕಾಡಿನ ಹಾದಿಯಲ್ಲಿ.
ಹೀಗೆ ಅವನು ಸಾಕ್ತಾ ಬರುವಾಗ ಅವನಿಗೆ ಒಂದು ವೃದ್ಧ ಸನ್ಯಾಸಿ ಕಂಡು ಬಂದ ಅದೇ ಹಾದಿಯಲ್ಲಿ. ಆ ಸನ್ಯಾಸಿಯನ್ನು ಹೋಗಿ ಈ ವ್ಯಾಪಾರಿ ಮಾತಾಡಿಸಿ, ಅಯ್ಯ, ನಾನು ನಿಮ್ಮನ್ನು ಸೇರ್ಕೋಬೋದಾ ಈ ಪಯಣದಲ್ಲಿ, ನಾನು ಕೂಡ ಒಬ್ಬಂಟಿಯಾಗಿದ್ದೀನಿ, ನನಗೂ ಒಂದು ಜೊತೆ ಸಿಗತ್ತೆ ಅಂತ ಕೇಳ್ತಾನೆ. ಹಾಗಾಗಿ ಆ ವೃದ್ಧ ಸನ್ಯಾಸಿ, ಸರಿ ಬನ್ನಿ, ಅದಕ್ಕೇನಂತೆ, ಅಗತ್ಯವಾಗಿ ನನಗೂ ಜೊತೆ ಸಿಕ್ಕ ಹಾಗಾಗತ್ತೆ ಅಂತ ಇಬ್ಬರೂ ಸೇರಿಕೊಂಡು ಆ ಕಾಡಿನ ಹಾದಿಯಲ್ಲಿ ಪ್ರಯಾಣವನ್ನು ಮುಂದುವರಿಸ್ತಾರೆ. ಹೀಗೆ ಮುಂದುವರಿಸ್ತಾ ಮುಂದುವರಿಸ್ತಾ ಮಧ್ಯಾಹ್ನ ಆಗತ್ತೆ. ವ್ಯಾಪಾರಿ ಹೇಳ್ತಾನೆ, ಇಲ್ಲೇ ಒಂದು ಮರದಡಿ ಕೂತು ನಾವು ಊಟವನ್ನು ಮಾಡೋಣ ಬನ್ನಿ, ನಾನು ಸ್ವಲ್ಪ ಬುತ್ತಿಯನ್ನು ತಂದಿದ್ದೀನಿ ಅಂತ ಹೇಳಿ ಸನ್ಯಾಸಿಯನ್ನು ಕೂಡ ತನ್ನ ಜೊತೆಗೆ ಊಟವನ್ನು ಮಾಡೋದಕ್ಕೆ ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಏನಾಗತ್ತೆ, ತನ್ನ ಬುತ್ತಿಯನ್ನು ತೆಗಿತಾನೆ. ಬುತ್ತಿಯಲ್ಲಿ ತಂದಿದ್ದಂತಹ ಪ ಪದಾರ್ಥವನ್ನು ಇಬ್ಬರು ಹಂಚ್ಕೊಂಡು ತಿಂತಾರೆ. ಈಗ ಸನ್ಯಾಸಿಗೆ ಒಂದು ಅಭ್ಯಾಸವಿತ್ತು, ಯಾರೇ ತನಗೆ ಏನೇ ಕೊಟ್ಟರೂ ಬದಲಾಗಿ ತನ್ನ ಜೋಳಿಗೆಯಲ್ಲಿರುವಂತಹ ಹಣ್ಣುಗಳನ್ನು ಕೊಡ್ತಾ ಇದ್ದ ಅವನ ಜೊತೆಗಾರರಿಗೆ ತಿನ್ನೋದಕ್ಕೆ. ಹಾಗಾಗಿ ಇವತ್ತು ಕೂಡ ಸನ್ಯಾಸಿ ಅದನ್ನೇ ಮಾಡಿದ್ರು. ಅವ್ರೇನು ಮಾಡಿದ್ರು, ತಮ್ಮ ಜೋಳಿಗೆಯನ್ನು ತಲೆಕೆಳಗಾಗಿ ಮಾಡಿ ಜೋಳಿಗೆಯಲ್ಲಿ ಇದ್ದ ಎಲ್ಲ ವಸ್ತುಗಳನ್ನು ನೆಲದ ಮೇಲೆ ಹಾಕಿದ್ರು. ಹಾಗೆ ಹಾಕಿದಾಗ ಅವರು ಅದರಿಂದ ಬಿದ್ದ ಹಣ್ಣುಗಳನ್ನು ತೆಗೆದು ವ್ಯಾಪಾರಿಗೆ ಕೊಟ್ಟರು. ಹೀಗೆ ಕೊಡುವಾಗ ವ್ಯಾಪಾರಿ ಒಂದು ವಿಷಯವನ್ನು ಅಲ್ಲಿ ಗಮನಿಸ್ದ. ಅದು ಏನು ಅಂತ ಅಂದರೆ, ಒಂದು ಮೊಟ್ಟೆಯ ಗಾತ್ರದ ಕಲ್ಲನ್ನು ಅವನು ಗಮನಿಸ್ದ. ಆ ಕಲ್ಲು ತುಂಬ ಬೆಲೆ ಬಾಳುವಂತಹ ಕಲ್ಲು ಅನ್ನೋದು ಅವನ ಗಮನಕ್ಕೆ ಬಂತು. ಹಾಗಾಗಿ ಅವನು ಆ ವೃದ್ಧ ಸನ್ಯಾಸಿಯನ್ನು ಕೇಳ್ದ, ಇದೇನು ಕಲ್ಲು ಹೀಗಿದೆ ಅಂತ. ಅದಕ್ಕೆ ಸನ್ಯಾಸಿ ಹೇಳಿದರು, ನಿನಗೆ ಆ ಕಲ್ಲು ಬೇಕಾ, ಹಾಗಿದ್ರೆ ತಗೋಪ್ಪ, ನನಗೇನೋ ಉಪಯೋಗ ಇಲ್ಲ ಅದರಿಂದ, ನಿನಗೆ ಉಪಯೋಗಕ್ಕೆ ಬರುತ್ತೆ ಅಂತಂದರೆ ತಗೋ ಅಂತ ಹೇಳಿ ಆ ಕಲ್ಲನ್ನು ಕೊಟ್ಟು ಇಬ್ಬರೂ ಅವರವರ ಕೆಲಸದ ಕಡೆ ಗಮನ ವಹಿಸಿದ್ರು. ಈಗ ವ್ಯಾಪಾರಿ ಅದನ್ನು ತೆಗೆದುಕೊಂಡೋಗಿ ಪರಿಶೀಲಿಸಿದಾಗ ಅವನಿಗೆ ಮೊದಲೇ ಅನುಮಾನ ಇದ್ದ ಹಾಗೆ ಅದು ವಜ್ರದ ಕಲ್ಲಾಗಿತ್ತು. ಹಾಗಾಗಿ ಅವನು ಏನು ಮಾಡ್ದ, ಅಷ್ಟು ದೊಡ್ಡ ಕಲ್ಲನ್ನು ಸಣ್ಣ ಸಣ್ಣ ವಜ್ರಗಳಾಗಿ ಅದನ್ನು ಕತ್ತರಿಸಿ ಅದನ್ನು ಮಾರಿ ತುಂಬ ದೊಡ್ಡ ಶ್ರೀಮಂತನಾದ. ಅದಾದ ನಂತರ ಅವನಿಗೆ ಒಂದು ವಿಷಯ ಕಾಡೋದಕ್ಕೆ ಶುರುವಾಯಿತು. ಅಯ್ಯೋ, ಆ ಸನ್ಯಾಸಿ ಒಂದು ಚೂರು ಯೋಚನೆ ಮಾಡದೆ ಈ ವಜ್ರದ ಕಲ್ಲನ್ನು ನನಗೆ ಕೊಟ್ಬಿಟ್ಟ, ಹೇಗಾದರೂ ಮಾಡಿ ನಾನು ಆ ಸನ್ಯಾಸಿಗೆ ಕೃತ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತ ಯೋಚನೆ ಮಾಡಿ ತನ್ನ ಜೊತೆ ಕೆಲಸಕ್ಕೆ ಅಂತ ಇದ್ದ ಹುಡುಗರೆಲ್ಲರಿಗೂ ಈ ವಿಷಯವನ್ನು ತಳ್ ತಿಳಿಸ್ದ. ಈ ಥರ ಒಬ್ಬ ಸನ್ಯಾಸಿ ಇದ್ದಾರೆ, ವೃದ್ಧ ಸನ್ಯಾಸಿ, ಅವರು ಇಂಥ ಹಾದಿಯಲ್ಲೇ ಓಡಾಡ್ತಿರ್ತಾರೆ, ನಿಮಗೇನಾದರೂ ಕಂಡು ಬಂದರೆ ನನಗೆ ತಿಳಿಸಿ, ನಾನು ಅವ್ರಿಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತ.
ಇದು ಆದ ನಂತರ ಒಬ್ಬ ಅವನ ಹತ್ರನೇ ಕೆಲಸ ಮಾಡ್ತಾ ಇದ್ದ ಒಬ್ಬ ಹುಡುಗ ಬಂದು ಈ ವ್ಯಾಪಾರಿಗೆ ಹೇಳ್ತಾನೆ, ವೃದ್ಧ ಸನ್ಯಾಸಿ ಬಂದಿದ್ದಾರೆ, ಹೋಗ್ತಿದ್ದಾರೆ ಕಾಡಿನ ದಾರಿಯಲ್ಲಿ ಅಂತ. ಆಗ ವ್ಯಾಪಾರಿ ಹೋಗ್ಬಿಟ್ಟು, ಅಪ್ಪ ಅಯ್ಯ ನಿನಗೆ ನೆನಪಾಯ್ತಾ, ನೀವು ನನಗೆ ಒಂದು ಕಲ್ಲನ್ನು ಕೊಟ್ಟಿದ್ರಿ ಕೆಲವು ವರ್ಷಗಳ ಹಿಂದೆ, ನೆನಪಿದ್ಯಾ ಅಂತ. ಹೂನಪ್ಪ, ನಂಗೆ ನನಗೆ ತುಂಬ ಜನ ಸಿಗ್ತಾ ಇರ್ತಾರೆ. ನಾನು ಫಸ್ಟು ಅವನು ಹೇಳ್ತಾನೆ, ನಿಮಗೆ ನೆನಪಿದ್ಯಾ ನಾವಿಬ್ಬರು ಒಟ್ಟಿಗೆ ಪ್ರಯಾಣ ಮಾಡಿದ್ರಿ. ಸನ್ಯಾಸಿ ಹೇಳ್ತಾರೆ, ಹೌದಪ್ಪ ನನ್ನ ಜೊತೆ ತುಂಬ ಜನ ಪ್ರಯಾಣ ಮಾಡ್ತಿರ್ತಾರೆ, ನೀನು ಬಂದಿರ್ಬೋದು ಅಂತ. ಇಲ್ಲ ಇಲ್ಲ, ನೀವು ನನಗೆ ತಿನ್ನೋದಕ್ಕೆ ಹಣ್ಣೆಲ್ಲ ಕೊಟ್ರಿ, ನೆನಪಿದ್ಯಾ ಅಂತ. ಹಾಂ, ನಾನು ಎಲ್ಲರಿಗೂ ಕೊಡ್ತೀನಿ, ಹಾಗೆ ನಿನಗೂ ಕೊಟ್ಟಿದ್ದೀನಿ, ಅದರಲ್ಲೇನು ವಿಶೇಷ? ಆಗ ಇವರು ಕೇಳ್ತಾರೆ ವ್ಯಾಪಾರಿ, ಇಲ್ಲ ಇಲ್ಲ ನೀವು ಮರ್ತ್ಬಿಟ್ಟಿದ್ದೀರಾ, ನೀವು ನನಗೆ ಒಂದು ಕಲ್ಲನ್ನು ಕೊಟ್ಟಿದ್ರಿ, ನೆನಪಿದ್ಯಾ ಅಂತ ಕೇಳ್ತಾರೆ. ಹೌದಾ, ಕಲ್ಲು ಕೊಟ್ಟಿದ್ನಾ, ಯಾಕೆ, ಏನಾಯಿತು ಅದರಿಂದ ಅಂತ ಕೇಳ್ತಾರೆ. ಇಲ್ಲ, ನೀವು ಕೊಟ್ಟಿದ್ದು ಕಲ್ಲಾಗಿರಲಿಲ್ಲ, ಅದು ವಜ್ರವಾಗಿತ್ತು, ಅದನ್ನು ಕ ಮಾರಿ ನಾನು ತುಂಬ ದೊಡ್ಡ ಶ್ರೀಮಂತನಾಗಿದ್ದೀನಿ ಈಗ, ಅದು ನನಗೆ ಕೊರಿತಾ ಇತ್ತು, ನಾನು ಕಲ್ಲು ಅಂತ ಹೇಳಿ ನಿಮ್ಮಿಂದ ಸ್ವೀಕರಿಸಿದ್ದು ವಜ್ರ ಆಗಿತ್ತು, ಕಲ್ಲಲ್ಲ ಅಂತ, ಅದನ್ನು ನಿಮಗೆ ತಿಳಿಸಿ ಹೇಳಬೇಕಿತ್ತು ಅಂತ ಹೇಳ್ತಾನೆ. ಆಗ ವೃದ್ಧ ಸನ್ಯಾಸಿ ಹೇಳ್ತಾರೆ, ಹೌದಾ ಅಪ್ಪ, ವಜ್ರ ಆಗಿತ್ತಾ, ಒಳ್ಳೇದಾಯಿತು ಬಿಡು, ನನಗಂತೂ ಅದರಿಂದ ಏನೂ ಉಪಯೋಗ ಆಗ್ತಿರ್ಲಿಲ್ಲ, ನಿನಗಾದರೂ ಉಪಯೋಗ ಬಂತಲ್ಲ ಅಷ್ಟೇ ಸಾಕು, ಇನ್ನೊಂದು ಕಲ್ಲಿದ್ದರೆ ನೋಡ್ತೀನಿ, ಇದ್ದರೆ ಅದನ್ನು ತಗೋ, ಅದನ್ನು ನಿನಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ವ್ಯಾಪಾರಿ ಹೇಳೋದನ್ನು ನಾವು ಗಮನ ಇಟ್ಟು ಕೇಳಬೇಕು. ವ್ಯಾಪಾರಿ ಹೇಳ್ತಾರೆ, ಸ್ವಾಮಿ ನನಗೆ ನೀವು ಕಲ್ಲನ್ನು ಕೊಡಬೇಡಿ, ಬದಲಿಗೆ ಆ ಕಲ್ಲನ್ನು ಕೊಡೋ ಮನೋಧರ್ಮ ಇದೆ ಅಲ್ಲ, ನಿಮ್ಮ ಮನಸ್ಸಿದೆ ಅಲ್ಲ, ಆ ಮನಸ್ಸನ್ನು ನನಗೆ ಕೊಡಿ, ಆ ಮನಸ್ಸನ್ನು ಸಾಧಿಸುವಂಥ ದಾರಿ ಯಾವುದು ನನಗೆ ತಿಳಿಸ್ಕೊಡಿ ಅಂತ ಹೇಳ್ತಾರೆ. ಈ ಕಥೆಯನ್ನು ಕೂಡ ನಾನು ಕರುಣಾಳು ಬಾಬೆಳಕೆ ಎಂಬ ಡಾಕ್ಟರ್ ಗುರುರಾಜ್ ಕರ್ಜಗಿಯವರ ಬುಕ್ಕಿನಿಂದ ತೆಗೆದುಕೊಂಡಿದ್ದೀನಿ. ಇದರಿಂದ ನಮಗೆ ಏನು ಅರ್ಥ ಆಗತ್ತೆ ಅಂತ ಅಂದರೆ, ಎಷ್ಟೋ ಜನ ಚಿಕ್ಕದಾದ ಒಂದು ವಸ್ತುವನ್ನು ದೇವಸ್ಥಾನಗಳಿಗೆ ಕೊಡೋದಾಗಲಿ, ಯಾರಿಗೋ ದಾನ ಧರ್ಮ ಮಾಡಿ ಹತ್ತು ಬಾರಿ ಅದನ್ನು ಹೇಳ್ತಾರೆ, ಬದಲಿಗೆ ಬರೆಸ್ತಾರೆ ಕೂಡ, ಇಂಥವರು ಇದನ್ನು ದಾನ ಮಾಡಿದ್ದಾರೆ, ಇವರು ದಾನಿಗಳು ಅಂತ ಬರೆಸ್ಕೊಳ್ತಾರೆ ಕೂಡ. ಆದರೆ ದಾನವನ್ನು ಯಾವತ್ತೂ ತೋರಿಕೆಗಾಗಿ ನಾವು ಮಾಡಬಾರ್ದು. ಒಬ್ಬರಿಗೆ ಅನುಕೂಲವಾಗಲಿ, ಅದರಿಂದ ಅವರ ಕಷ್ಟಗಳು ಸಂಕಷ್ಟಗಳು ತೀರಿ ಅವರು ವೃದ್ಧಿಯ ಕಡೆ ಸಾಗಲಿ ಅನ್ನೋ ಮನೋಧರ್ಮದಿಂದ ಯಾವುದೇ ಅಪೇಕ್ಷೆಯನ್ನು ಇಟ್ಕೊಳ್ದೆ, ಯಾವುದೇ ರಿಟರ್ನ್ಸ್ ಅವರಿಂದ ನಾವು ಅಪೇಕ್ಷಿಸದೆ ನಾವು ಸಹಾಯ ಮಾಡ್ತಿರಲ್ವ, ಆ ಮನೋಧರ್ಮದಿಂದ ಸಹಾಯ ಮಾಡಿದಾಗ ಎಲ್ಲರಿಗೂ ಒಳ್ಳೆಯದೇ ಆಗತ್ತೆ, ಎಲ್ಲರಿಗೂ ಸುಖವೇ ಸಿಗತ್ತೆ. ಹಾಗಾಗಿ ಇದು ಈ ಕಥೆಯ ಉದ್ದೇಶ.
ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ನನ್ನ ಈ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತಷ್ಟು ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.